ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮೀನಾಕ್ಷಿ ಕನಿಕಾ ಇಬ್ಬರು ಕೂಡ ಭಾಗ್ಯ ಮುಂದೆ ಸೋತು ತಲೆ ತಗ್ಗಿಸಿ ಕ್ಷಮೆ ಕೇಳೋ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಇಲ್ಲಿ ಆದಿ ಮತ್ತೆ ಕಾಮತ್ ಇಬ್ಬರು ಕೂಡ ಸೇರ್ಕೊಂಡಿದ್ದ ಮೀನಾಕ್ಷಿ ಮತ್ತೆ ಕನಿಕಾಗೆ ಬೆಂಡತ್ತಿ ಇಲ್ಲಿ ಭಾಗ್ಯ ಮುಂದೆ ಮಂಡಿ ಉರಿಸಿ ಕೂತ್ರ. ಇದರ ನಡುವೆ ಪೂಜಾ ಮತ್ತೆ ಕಿಶನ್ನ ಮದುವೆ ನಡೆದೇ ಹೋಯ್ತಾ, ಏನಾಯ್ತು ಏನು ಕತ್ತ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ಭಾಗ್ಯ ಏನು ಎಂತು ಅನ್ನೋ ಸತ್ಯ ಆದೀಶ್ವರ್ಗೆ ಗೊತ್ತಾಗಿದೆ. ಇಲ್ಲಿ ಆದಿ ಇಷ್ಟು ದಿನ ನಾನು ತಪ್ಪು ಮಾಡಿದ್ದೇನೆ, ನಾನು ಮಾಡಿರೋ ತಪ್ಪನ್ನು ನಾನೇ ಸರಿಪಡಿಸ್ಬೇಕು ಅಂತ ಯೋಚನೆ ಮಾಡಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಯಾವಾಗ ಮಹಿತಾ ಬಂದು ತನ್ನ ತಮ್ಮ ಮನೆಯಲ್ಲಿ ಪೂಜಾ ಚೆನ್ನಾಗಿರುವುದಿಲ್ಲ, ಮೀನಾಕ್ಷಿ ಮತ್ತು ಕನಿಕಾ ಖಂಡಿತವಾಗ್ಲೂ ಕೂಡ ಕಿಶನ್ ಮತ್ತು ಪೂಜಾನ ದೂರ ಮಾಡ್ತಾರೆ. ಖಂಡಿತ ನಿನ್ನ ಬದುಕಿನಂತೆ ನಿನ್ನ ತಂಗಿಯ ಬದುಕು ಆಗತ್ತೆ, ಖಂಡಿತ ನಿನ್ನ ತಂಗಿನ ಮನೇಲಿ ಚೆನ್ನಾಗಿರೋಕೆ ಸಾಧ್ಯ ಇಲ್ಲ ಅನ್ನೋ ವಿಷಯವನ್ನು ತಿಳಿಸಿದ್ರು. ಭಾಗ್ಯ ಆ ಕ್ಷಣನೇ ತೀರ್ಮಾನ ಮಾಡಿಬಿಟ್ರು, ಯಾವುದೇ ಕಾರಣಕ್ಕೂ ಈ ಮದುವೆ ನಡೀಕೂಡ್ದು ಅಂತ ಹೇಳಿ. ಹಾಗಾಗಿ ಹಸಿಮಣೆ ಏರೋಕೆ ಬಂದಂಥ ಪೂಜಾ ಮದುವೆಯನ್ನು ನಿಲ್ಲಿಸಿ ತನ್ನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಭಾಗ್ಯ ಸಿದ್ಧವಾದರೆ ಇಲ್ಲಿ ಸುನಂದ್ ಅವರು ನೀನು ಯಾರು ತಡೆಯೋದಕ್ಕೆ, ಭಾಗ್ಯ ದಯವಿಟ್ಟು ಸುಮ್ಮನಿದ್ದು ಬಿಡು, ಖಂಡಿತ ಈ ರೀತಿ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡಬೇಡ, ನನ್ನ ಮಗಳು ನನ್ನ ಇಷ್ಟ, ನಾನೇ ನಿರ್ಧಾರ ತಗೋತೀನಿ ನನ್ನ ಮಗಳ ವಿಷಯದಲ್ಲಿ ಅಂತ ಸುನಂದ್ ಅವರು ಹೇಳಿದೆ. ಪೂಜಾನ ಹಸುಮಣ ಮೇಲೆ ಕುತ್ಕೋ ಅಂತ ಹೇಳ್ತಾರೆ. ಆದರೆ ಪೂಜಾ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಅಕ್ಕನ ಮಾತನ್ನ ಮೀರುವುದಿಲ್ಲ, ಅಕ್ಕಂಗೆ ತುಂಬ ಚೆನ್ನಾಗಿ ಗೊತ್ತದೆ ನನಗೆ ಯಾವುದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ. ಪ್ರತಿಯೊಂದರಲ್ಲೂ ಕೂಡ ಅಕ್ಕ ನನ್ನನ್ನು ತುಂಬ ಕಾಳಜಿ ಮಾಡಿದಾಳೆ, ಅವಳ ಮೇಲೆ ನನಗೆ ನಂಬಿಕೆ ಇದೆ, ಅವಳು ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾಳೆ ಅಂದರೆ ಅದರಲ್ಲಿ ಅವಳ ಒಂದು ಸ್ವಾರ್ಥ ಖಂಡಿತ ಇರಲಿಕ್ಕೆ ಸಾಧ್ಯ ಇಲ್ಲ. ತನಗೆ ಒಳ್ಳೇದಾಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ಅವಳು ಇಂಥ ಒಂದು ನಿರ್ಧಾರವನ್ನು ತಗೊಂಡಿರ್ತಾಳೆ. ಅವಳು ತನಗೇನಾದರೂ ಪರವಾಗಿಲ್ಲ ಅಂತ ಹೇಳಿ ನಮ್ಮನ್ನು ಕಾಳಜಿ ಮಾಡ್ತಕ್ಕಂಥ ನನ್ನ ಅಕ್ಕ ತಗೊಂಡಿರೋ ಡೆಸಿಷನ್ಗೆ ಖಂಡಿತ ನಾನು ಬದ್ಧ ಇದ್ದೀನಿ ಅಂತ ಹೇಳಿ ಅಕ್ಕನ ಮಾತನ್ನೇ ಕೇಳ್ತೀನಿ, ನನಗೆ ಈ ಮದುವೆ ಬೇಡ ಅಂತ ಪೂಜಾ ಹೇಳ್ಬಿಡ್ತಾಳೆ. ನಂತರ ಕಿಶನ್ ಬಂದಿದೆ, ದಯವಿಟ್ಟು ನನಗೆ ಗೊತ್ತದೆ ಪೂಜಾ ನೀನು ಅಕ್ಕನ ಮಾತಿಗೆ ಎಷ್ಟು ಬೆಲೆ ಕೊಡ್ತೀಯ, ಅಕ್ಕನ ಮಾತನ್ನು ಮೀರುವುದಿಲ್ಲ ಅಂತ ದಯವಿಟ್ಟು ಅರ್ಥ ಮಾಡ್ಕೊ. ಭಾಗ್ಯಕ್ಕೆ ಅವ್ರಿಗೇನು ಮಿಸ್ಕನ್ಸೆಪ್ಷನ್ ಆಗಿದೆ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ದಾರೆ. ಖಂಡಿತ ಎಲ್ಲವನ್ನೂ ಕೂಡ ನಂತರ ಸರಿಪಡಿಸೋಣ ಕೂತು, ದಯವಿಟ್ಟು ಈ ಮದುವೆ ಬೇಡ ಅಂತ ಹೇಳಬೇಡ, ದಯವಿಟ್ಟು ಈ ಮದುವೆಗೆ ಒಪ್ಕೋ ಅಂತ ಹೇಳಿ ಕಿಶನ್ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಇಲ್ಲಿ ಪೂಜಾ ಮಾತ್ರ ಇಲ್ಲ, ಕಿಶನ್ ಯಾವುದೇ ಕಾರಣಕ್ಕೂ ಕೂಡ ಇದು ಸಾಧ್ಯ ಇಲ್ಲ, ಖಂಡಿತವಾಗ್ಲೂ ಕೂಡ ನಾನು ನನ್ನ ಅಕ್ಕನ ನಿರ್ಧಾರಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋದಿಲ್ಲ, ಖಂಡಿತ ನನ್ನ ಅಕ್ಕನ ತೀರ್ಮಾನನೇ ನನ್ನ ತೀರ್ಮಾನ ಅಂತ ಹೇಳಿ ಇಲ್ಲಿ ಪೂಜಾ ಭಾಗ್ಯ ಜೊತೆ ಹೊಟ್ಟೆ ಬಿಡ್ತಾರೆ. ನಂತರ ಇಲ್ಲಿ ಕುಸುಮ ಅವರು ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಇಲ್ಲಿ ಭಾಗ್ಯ ಬಳಿ, ನೀನು ತೊಗೊಂತಿರೋ ಡಿಸಿಷನ್ ತಪ್ಪಾಗಿದೆ, ದಯವಿಟ್ಟು ಇಂಥ ಡಿಸಿಷನ್ನ ತಗೋಬೇಡ ಅಂತ ಹೇಳ್ತಿದ್ರೆ ಇಲ್ಲಿ ಸುನಂದ್ ಅವರಂತೂ ನಿನ್ನ ತಂಗಿನ ಯಾರು ಮದುವೆ ಆಗ್ತಾರೆ, ಈ ರೀತಿ ಮದುವೆ ಮನೆಯಲ್ಲಿ ಮದುವೆ ನಿಂತೋದ್ರೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಕೂಡ ಹೌದಕ್ಕ ಖಂಡಿತವಾಗ್ಲೂ ಚಿಕ್ಕಮ್ಮ ಹೇಳ್ತಿರೋದು ಕರೆಕ್ಟಾಗೇ ಇದೆ, ದಯವಿಟ್ಟು ಇಂಥ ತೀರ್ಮಾನ ತಗೋಬೇಡ, ತಪ್ಪಾಗ್ತದೆ. ಇಲ್ಲಿ ನಿಜವಾಗ್ಲೂ ಅವಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂತ ಲಕ್ಷ್ಮಿ ಹೇಳ್ತಿದ್ರು. ನಾನು ಕೂಡ ಅವಳ ಭವಿಷ್ಯದ ಬಗ್ಗೆನೇ ಯೋಚನೆ ಮಾಡಿ ಇಂಥ ತೀರ್ಮಾನ ತಗೊಂಡಿರುವುದು ಲಡ್ಡು ಅಂತ ಕೂಡ ಹೇಳ್ತಿದ್ದಾರೆ. ಫೈನಲಿ ಈ ಮದುವೆ ನಡೆಯೋದಿಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದು ಕೂಡ ಇಲ್ಲ ಅಂತ ಹೇಳಿ ತನ್ನ ತಂಗಿ ಕರ್ಕೊಂಡು ಹೊರಡ್ತಾ ಇರ್ತಾಳೆ. ಅಷ್ಟರಲ್ಲಿ ಆದೀಶ್ವರ್ ಅಲ್ಲಿಗೆ ಅಡ್ಡಿ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ರಾ ನೀವು ಅಂತ ಕೇಳ್ತಿದ್ದಾರೆ. ನೀವು ಕೂಡ ಇವತ್ತು ಈ ಒಂದು ದಿನಕ್ಕೋಸ್ಕರ ತುಂಬ ಕಾಯ್ತಿದ್ರಲ್ವಾ, ಫೈನಲಿ ನಿಮ್ಮ ಆ ಒಂದು ದಿನ ಬಂದಿದೆ. ಖಂಡಿತವಾಗ್ಲೂ ನೀವು ಖುಷಿ ಪಡ್ಬೋದು. ಯಾಕಂದರೆ ಇಷ್ಟು ದಿನ ನೀವು ಸಾಕಷ್ಟು ಪ್ರಯತ್ನ ಮಾಡಿದ್ರಿ ಈ ಮದುವೆ ನಿಲ್ಲಿಸಬೇಕು ಅಂತ, ಆದರೆ ಇವಾಗ ಈ ಮದುವೆ ನಿಂತದ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಆದರೆ ಆದಿ ಮಾತ್ರ ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲೋದಿಲ್ಲ, ಈ ಮದುವೆ ನಡೆಯುತ್ತೆ ಅಂತಿದ್ದಾರೆ. ಇಲ್ಲಿ ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗ್ತದೆ. ಮೀನಾಕ್ಷಿ ಕನಿಕಾ ಏನಾಗ್ತದೆ ಇಲ್ಲಿ ಅಂತ ಅನ್ಕೋತಿದ್ದಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಜವಾಗ್ಲೂ ನೀವು ದುಡ್ಡಿಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ರ ಅಂತ ಅನ್ಕೊಂಡಿದ್ದೆ. ನನ್ನ ಬದುಕಲ್ಲಿ ನಡೆದ ಆ ಒಂದು ಕಹಿ ಘಟನೆಯಿಂದ ನಾನು ಇಂಥ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿರೆಲ್ಲ ಪ್ರೀತಿ ಸಂಬಂಧ ಅನ್ನೋದಕ್ಕೆ ಬೆಲೆ ಕೊಡೋದಿಲ್ಲ, ಅವ್ರಿಗೇನೇ ಇದ್ರೂ ದುಡ್ಡು ಮುಖ್ಯ ಅಂತ ಅನ್ಕೊಂಡಿದ್ದೆ. ಅದೇ ರೀತಿಯಲ್ಲಿ ನಿಮ್ಮ ಬಗ್ಗೆ ಕೂಡ ಯೋಚನೆ ಮಾಡಿಬಿಟ್ಟೆ. ನಾನು ಪ್ರತಿ ಬಾರಿ ನಿಮ್ಮನ್ನು ನೋಡಿದಾಗಲೂ ಕೂಡ ನನಗೆ ನೀವು ತಪ್ಪಾಗೆ ಕಾಣಿಸ್ತಿದ್ರೆ, ಆದರೆ ಯಾವಾಗ ನನಗೆ ವೈಷ್ಣವ್ ನಿಮ್ಮ ಬಗ್ಗೆ ಹೇಳಿದ್ರು, ಹಿತ ನಿಮ್ಮ ಬಗ್ಗೆ ನಿಸ್ವಾರ್ಥತನದ ಬಗ್ಗೆ ಮಾತನಾಡಿದ್ರು, ಯಾವಾಗ ಪೂಜಾ ಒಡವೆನ ಬೇಡ ಅಂತ ಹೇಳಿದ್ಲು, ಆಗಲೇ ಗೊತ್ತಾಯಿತು ಪೂಜಾಗೆ ನೀವು ಕೊಟ್ಟಿರೋ ಸಂಸ್ಕಾರ ಎಂಥದ್ದು ಅಂತ. ಜೊತೆಗೆ ನಿಮ್ಮತ್ತೆ ಹೇಳಿದ ಮಾತುಗಳು, ಜೊತೆಗೆ ನಿನ್ನೆ ಆ ಒಂದು ಫಂಕ್ಷನಲ್ಲಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾ ಬ್ಯುಸಿಯಾಗಿರ್ಬೇಕಿದ್ರೆ ನೀವು ಕುಟುಂಬದ ಬಗ್ಗೆ ತೋರಿಸಿದಂಥ ಆಸಕ್ತಿ, ಎಷ್ಟು ಕಾಳಜಿ ಮಾಡಿದ್ರಿ. ಆದರೆ ಎಲ್ಲವನ್ನ ಕೂಡ ನೋಡ್ಲಿ ಅಂತ ಮಾಡಿದ್ದಲ್ಲ, ಎಲ್ಲ ನಿಸ್ವಾರ್ಥತನದಿಂದ ಮಾಡಿದ್ದು. ಜೊತೆಗೆ ಕಿಶನ್ಗೆ ನಾನು ಆಸ್ತಿ ಬರ್ಕೊಡೋದಿಲ್ಲ ಅಂತ ಹೇಳಿದಾಗ ಅದಕ್ಕೂ ನಿಮಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಮದುವೆ ನಡೆದೇ ನಡೆಯುತ್ತೆ ಅಂದರೆ ನಿಜವಾಗ್ಲೂ ಇದು ಎಲ್ಲವನ್ನೂ ಕೂಡ ನನ್ನನ್ನು ಕುಸಿಯೋ ಹಾಗೆ ಮಾಡಿಬಿಡ್ತು. ನನ್ನ ಬಗ್ಗೆ ನನಗೆ ಅಸಹ್ಯ ಹುಟ್ಟುವ ಹಾಗೆ ಮಾಡಿಬಿಡ್ತು. ನಾನು ನಿಮ್ಮ ಬಗ್ಗೆ ಏನೋ ಅನ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ಕೂಡ ನಿಸ್ವಾರ್ಥತನ, ಒಳ್ಳೆತನ, ನ್ಯಾಯ ಎಲ್ಲವೂ ಕೂಡ ಒಬ್ಬರಲ್ಲೇ ಇರೋಕೆ ಸಾಧ್ಯನಾ ಅಂತ ಅನ್ನಿಸ್ತು. ಆದರೆ ಆ ಜೀವ ನೀವೇ ಅನ್ನೋ ಸತ್ಯ ಗೊತ್ತಾಗಿದೆ. ನಿಜವಾಗ್ಲೂ ನಿಮ್ಮ ವಿಷಯದಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ. ನೀವು ಬೇಕಿದ್ರೆ ಕಿಶನ್ ನಮ್ಮ ಮನೆಯಿಂದ ದೂರ ಹೋದ ಮೇಲೆ ಆರಾಮಾಗಿ ಇರ್ಬೋದಿತ್ತು, ಆದರೆ ಊಟ ತಗೊಂಡು ಹೋಗಿ ಅವನ್ನ ಕಾಳಜಿ ಮಾಡಿದ್ರೆ ಅಷ್ಟೇ ಅಲ್ಲ, ಅವನಿಗೆ ನಮ್ಮ ಬಗ್ಗೆ ಸಿಟ್ಟಿತ್ತು, ಕೋಪ ಆಯಿತು. ಆ ಒಂದು ಸಂದರ್ಭವನ್ನ ನೀವು ಯೂಸ್ ಮಾಡಿಕೊಂಡು ಅವನಿಗೆ ಚಾಡಿ ಹೇಳಿ ನಮ್ಮ ಬಗ್ಗೆ ಎತ್ತು ಕಟ್ಬಹುದಿತ್ತು. ಬಟ್ ನೀವು ಅಲ್ಲಿ ಅವರ ಮನಸ್ಸನ್ನ ತಿಳಿಗೊಳಿಸಿ ನಮ್ಮ ಬಗ್ಗೆ ಇರ್ತಕ್ಕಂಥ ಒಂದು ಬೇಜಾರನ್ನ ಕಡಿಮೆ ಮಾಡೋಕೆ ಟ್ರೈ ಮಾಡಿದ್ರೆ ಹೊರತು ಅವನ ಮನಸ್ಸನ್ನ ಘಾಸಿಗೊಳಿಸ್ಲಿಲ್ಲ. ಅಲ್ಲೇ ಗೊತ್ತಾಗೋಯ್ತು ನಾನು ತಪ್ಪು ನಿರ್ಧಾರ ತಗೊಂಡ್ಬಿಟ್ಟೆ ಅಂತ. ಆದ್ರೂ ಕೂಡ ನಾನು ಯಾವಾಗಲೂ ಸರಿಯಾಗಿ ನಿರ್ಧಾರ ತಗೋತೀನಿ ಅಂತ ಅನ್ಕೊಂಡಿದ್ದ. ಈಗ ಕೊನೆ ಕ್ಷಣಕ್ಕಾದ್ರೂ ನೀವು ಮದ್ವೆ ನಿಲ್ಸಿ ನಿಲ್ಲಿಸ್ತೀರಿ ಅಂತ ಹೇಳ್ತಿತ್ತು, ಆದ್ರೆ ಕೊನೆಗೂ ನೀವು ಆ ತಪ್ಪನ್ನ ಮಾಡ್ಲಿಲ್ಲ ಅಂತ ಆದೀಶ್ವರಿ ಹೇಳ್ತಿದ್ರೆ, ದಯವಿಟ್ಟು ಈಗ ಯಾಕದೆಲ್ಲ, ದಯವಿಟ್ಟು ಈ ರೀತಿಯೆಲ್ಲ ಮಾಡಿ, ದಯವಿಟ್ಟು ನನ್ನ ಮುಜುಗರಗೊಳಿಸ್ಬೇಡಿ ಅಂತ ಭಾಗ್ಯ ಹೇಳ್ತಿದ್ರೆ, ಇಲ್ಲ ನನ್ಗೇನು ಗೊತ್ತಿದ್ಯೋ ನಿಮ್ಮ ಬಗ್ಗೆ ಎಲ್ಲವನ್ನ ಕೂಡ ನಾನು ಹೇಳೇ ಹೇಳ್ತೀನಿ, ಹೇಳಲೇಬೇಕು ಕೂಡ, ನಿಜವಾಗ್ಲೂ ನನ್ನಿಂದ ತಪ್ಪಾಗಿದೆ, ಈ ಮದುವೆ ನಡಿಲೇಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನಿಂದ ಆಗಿರೋ ತಪ್ಪಿಗೆ ನಾನು ನಿಮ್ಮ ಮುಂದೆ ಮಂಡಿಯೂರಿ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ, ಕಿಶನ್ ಪೂಜಾ ಮದುವೆ ಮಾಡಿಸಿ, ನನ್ನ ನಂಬಿಕೆ ಮೇಲೆ ಮಾಡಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯಗೆ ಮಾತ್ರ ನನಗೆ ಇಲ್ಲಿ ನಿಜವಾಗ್ಲೂ ನನ್ನ ಪೂಜಾನ ಅಲ್ಲಿ ಕಳಿಸೋದು ಮೀನಾಕ್ಷಿ ಮತ್ತು ಕನಿಕಾ ಅವ್ರಿಗೆ ಇಷ್ಟ ಇಲ್ಲ, ಅದರಿಂದ ನನ್ನ ತಂಗಿ ಬದುಕು ನನ್ನ ರೀತಿ ಆಗೋದು ನಂಗೆ ಇಷ್ಟ ಇಲ್ಲ ಅಂದಾಗ ಆ ರೀತಿ ಏನೂ ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಮೀನಾಕ್ಷಿ ಕನಿಕಾ ಮಾಡಿದ ಕುತಂತ್ರ ಗೊತ್ತಾಗತ್ತೆ. ಇಲ್ಲಿ ಕಾಮತ್ ಅವರು ಅವರಿಬ್ಬರನ್ನ ಕ್ಷಮೆ ಕೇಳಬೇಕು ಅಂತಿದ್ದಾರೆ. ಇಲ್ಲಿ ನಾವ್ಯಾಕೆ ಕ್ಷಮೆ ಕೇಳಬೇಕು ಅಂತ ಕನಿಕಾ ಹೇಳಿದಕ್ಕೆ ಕ್ಷಮೆ ಕೇಳಬೇಕು ಅಂದರೆ ಕೇಳಬೇಕು ಅಷ್ಟೇ ಅಂತ ಕಾಮತ್ ಅವರು ಹೇಳ್ತಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಬೇಡ ಅದೆಲ್ಲ ಅಂದಾಗ ಯಾಕೆ ತಪ್ಪು ಮಾಡಿದ್ದಾರೆ ಅಂದಮೇಲೆ ಕ್ಷಮೆ ಕೇಳಿದ್ರು ಅಲ್ಲಿ ಏನಿದೆ, ಖಂಡಿತ ಕ್ಷಮೆ ಕೇಳಬೇಕು ಅಂತ ಆದೀಶ್ವರ್ ಕೂಡ ಹೇಳ್ತಿದ್ದಾರೆ. ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ಕೂಡ ಬಂದು ಭಾಗ್ಯ ಮುಂದೆ ನಿಂತು ಕ್ಷಮೆ ಕೇಳ್ತಾರೆ. ನಿಜವಾಗ್ಲೂ ಅವರ ಈಗೋಗೆ ಆರ್ಟ್ ಆಗ್ತದೆ. ಫೈನಲಿ ಇಲ್ಲಿ ಭಾಗ್ಯ ಕೂಡ ಕ್ಷಮಿಸಿದ್ದಾರೆ. ಕೊನೆಗೂ ಆದೀಶ್ವರ್ ನಂಬಿಕೆ ಮೇಲೆ ತನ್ನ ತಂಗಿ ಪೂಜಾನ ಕಿಶನ್ ಕಿಶನ್ ಜೊತೆ ಮದುವೆ ಮಾಡಿಸೋದಕ್ಕೆ ಮುಂದಾಗಿದ್ದಾರೆ. ಈ ಕಡೆ ಭಾಗ್ಯ ಮತ್ತೆ ಆದೀಶ್ವರ್ ಇಬ್ರು ಕೂಡ ಜೊತೆಯಾಗಿ ಕಿಶನ್ ಪೂಜಾ ಮದುವೆಯನ್ನ ಮಾಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಕೊನೆಗೂ ಇಷ್ಟು ದಿನಗಳ ಸಾಕಷ್ಟು ಅಡೆತಡೆಗಳ ನಡುವೆ ಇಲ್ಲಿ ಕಿಶನ್ ಮಾ ಪೂಜಾ ಮದುವೆ ನಡೆದೇ ಹೋಯಿತು. ಮೂರು ಗಂಟಿನ ನಂಟು ಬೆಸೆದೇ ಹೋಯಿತು. ಇದರ ಜೊತೆಗೆ ಆದೀಶ್ವರ್ ಮತ್ತೆ ಭಾಗ್ಯ ನಡುವಿನ ನಂಟು ಬೆಸೆಯುವ ಸಮಯ ಶುರುವಾಗಿದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಒಂದು ಬಿಹೇವಿಯರ್ಗೆ, ಸಂಸ್ಕಾರಕ್ಕೆ ಫಿದಾ ಆಗಿರುವ ಅದೇ ಖಂಡಿತ ತನ್ನ ಬದುಕಲ್ಲಿ ಆದ ಕಹಿ ಘಟನೆಯನ್ನ ಮರೆತು ಭಾಗ್ಯಗೆ ಹೊಸ ಬಾಳನ್ನ, ಹೊಸ ಬೆಳಕನ್ನ ಕೊಡೋಕೆ ನಿರ್ಧಾರವನ್ನ ಮಾಡ್ತಾರೆ. ಕೊನೆಗೂ ಭಾಗ್ಯ ಲವ್ ಸ್ಟೋರಿ ಶುರುವಾಗೋದಂತೂ ಖಚಿತ ಅಂತ ಹೇಳಿ ಹೇಳ್ಬೋದು. ಹಾಗಿದ್ರೆ ಹೇಗಪ್ಪ ಇರುತ್ತೆ? ಎಷ್ಟು ದಿನ ಪೂಜಾ ಕಿಶನ್ ಮದುವೆ ಆಯ್ತು, ಲವ್ ಸ್ಟೋರಿ ಆಯ್ತು, ಆದ್ರೆ ಇನ್ನು ಮುಂದೆ ಭಾಗ್ಯ ಮತ್ತೆ ಆದೇಶ್ವರ್ನ ಲವ್ ಸ್ಟೋರಿ ಮದುವೆ ಕತೆ ಶುರುವಾಗತ್ತೆ. ಹಾಗಿದ್ರೆ ಹೇಗಿರತ್ತೆ ಒಂದು ಸಂಚಿಕೆಗಳು, ಏನೆಲ್ಲ ಅಡೆತಡೆಗಳು ಬರ್ಬೋದು, ತಾಂಡವ ಆದೇಶ್ವರ್ನ ನಡುವಿನ ಜಗಾಟ ಗುದ್ದಾಟ ಹೇಗಿರ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.